ಕೊಂಡು ಮತ್ತೊಂದು ಸಾರಿ ನಮ್ಮ JDS ಪಕ್ಷನೂ ಸಹ ಶಿವಮೊಗ್ಗ ಜಿಲ್ಲೆಯಲ್ಲಿ ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಅವರನ್ನು ಡೆಲ್ಲಿ ಕಳಿಸ್ತಕ್ಕಂತಹ ಸಂಪೂರ್ಣ ಬೆಂಬಲ ನಮ್ಮ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದ devegowda ಅವರ ಮತ್ತು ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣರ ಆದೇಶದ ಹಿನ್ನೆಲೆಯಲ್ಲಿ ನಾವೆಲ್ಲ JDS ಪಕ್ಷದ ಪ್ರಮುಖರು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಇರ್ಬೋದು, ಕಡದಾಳ್ ಗೋಪಾಲಣ್ಣ ಇರ್ಬೋದು, ಪಕ್ಕದ ಕ್ಷೇತ್ರದ ನಮ್ಮ ಅಪ್ಪಾಜಿಗೌಡರ ಮನೆಯವರು ಶ್ರೀಮತಿ ಶಾರದಾ ಅಪ್ಪಾಜಿಯವರು ಇರ್ಬೋದು, ಎಲ್ಲ ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ JDSನ ಕಾರ್ಯಕರ್ತರು, ಮುಖಂಡರು, ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ಇವ್ರನ್ನ ಗೆಲ್ಲಿಸೋ ವಿಚಾರದಲ್ಲಿ ನಾವು ಸಂಪೂರ್ಣ ಬೆಂಬಲವಾಗಿರ್ತೀವಿ. ಗೆಲ್ಲಿಸುವ ಅವ್ರನ್ನ ಸಾಕಷ್ಟು ಕೆಲಸ ಕಾರ್ಯಗಳು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಇನ್ನೂ ಅವರಿಂದ ಆಗ್ತಕ್ಕ ಕೊಂಡು ಮತ್ತೊಂದು ಸಾರಿ ನಮ್ಮ JDS ಪಕ್ಷನೂ ಸಹ ಶಿವಮೊಗ್ಗ ಜಿಲ್ಲೆಯಲ್ಲಿ ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಅವರನ್ನು ಡೆಲ್ಲಿ ಕಳಿಸ್ತಕ್ಕಂತಹ ಸಂಪೂರ್ಣ ಬೆಂಬಲ ನಮ್ಮ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದ devegowda ಅವರ ಮತ್ತು ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣರ ಆದೇಶದ ಹಿನ್ನೆಲೆಯಲ್ಲಿ ನಾವೆಲ್ಲ JDS ಪಕ್ಷದ ಪ್ರಮುಖರು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಇರ್ಬೋದು, ಕಡದಾಳ್ ಗೋಪಾಲಣ್ಣ ಇರ್ಬೋದು, ಪಕ್ಕದ ಕ್ಷೇತ್ರದ ನಮ್ಮ ಅಪ್ಪಾಜಿಗೌಡರ ಮನೆಯವರು ಶ್ರೀಮತಿ ಶಾರದಾ ಅಪ್ಪಾಜಿಯವರು ಇರ್ಬೋದು, ಎಲ್ಲ ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ JDSನ ಕಾರ್ಯಕರ್ತರು, ಮುಖಂಡರು, ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ಇವ್ರನ್ನ ಗೆಲ್ಲಿಸೋ ವಿಚಾರದಲ್ಲಿ ನಾವು ಸಂಪೂರ್ಣ ಬೆಂಬಲವಾಗಿರ್ತೀವಿ. ಗೆಲ್ಲಿಸುವ ಅವ್ರನ್ನ ಸಾಕಷ್ಟು ಕೆಲಸ ಕಾರ್ಯಗಳು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಇನ್ನೂ ಅವರಿಂದ ಆಗ್ತಕ್ಕಂಥದ್ದಿದೆ.